ಬೆಂಗಳೂರಿನ ಗಾಂಧಿನಗರದ ಮಧ್ಯಭಾಗದಲ್ಲಿರುವ ರಾಮಕೃಷ್ಣ ಹೋಟೆಲ್ ಮುಂಭಾಗದಲ್ಲಿರುವ ನಾಗಮ್ಮ ದೇವತೆಗೆ ನಾಗಪಂಚಮಿ ಅಂಗವಾಗಿ ಇಂದು ವಿಶೇಷ ಪೂಜೆ ಸಲ್ಲಿಸಲಾಯಿತು. ನಾಗದೇವತೆಗೆ ವಿಶೇಷ ಪೂಜಾ ಕೈಂಕರ್ಯಗಳು ನಡೆದು ಹಾಲು ತುಪ್ಪ ಎರೆಯಲಾಯಿತು. ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ ಜನರು, ಭಕ್ತಾದಿಗಳು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಭಕ್ತರಿಗೆ ಪ್ರಸಾದ ಅನ್ನದಾಸೋಹವನ್ನು ಆಯೋಜಿಸಲಾಗಿತ್ತು. ಸುಮಾರು 2500ಕ್ಕೂ ಅಧಿಕ ಮಂದಿ ಅನ್ನದಾಸೋಹದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದ ವ್ಯವಸ್ಥಾಪಕ ಸುಧಾಕರ್ ಶೆಟ್ಟಿ ಮಾತನಾಡಿ, 39ನೇ ವರ್ಷದ ನಾಗಮ್ಮ ದೇವತಾ ಪೂಜಾ ಕಾರ್ಯ ನಾಗಪಂಚಮಿ ಅಂಗವಾಗಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಮೆಜೆಸ್ಟಿಕ್ ಭಾಗದ ವ್ಯಾಪಾರಸ್ಥರು, ವಸತಿ ಗೃಹಗಳ ಮಾಲೀಕರು ಭಾಗವಹಿಸಿದ್ದಾರೆ. ರಾಜ್ಯದ ಹೊರಗಡೆ ಸರ್ಕಾರಿ, ವೈಯಕ್ತಿಕ ಕೆಲಸಗಳಿಂದ ಗಳಿಗೆ ಬರುವವರು ದೇವಿಯಲ್ಲಿ ಹರಕೆ ಮತ್ತು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಂಡಿದ್ದಾರೆ ಎಂದು.
ಪಂಚಮಿ ಇದು ನಮ್ದು 39 ವರ್ಷದಲ್ಲಿ ನಾವು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಊರ ಭಕ್ತರು, ಇದು ಈ ಏರಿಯಾದ ಭಕ್ತರು, ಆಮೇಲೆ ನಮ್ಮ ಪ್ರಿಯದರ್ಶಿನಿ ಹೋಟ್ಲವರು, ಆಮೇಲೆ ಇದಕ್ಕೆ ತುಂಬಾ ಹಿಂದ್ಗಡೆ ಸಪೋರ್ಟ್ ತುಂಬಾ ಜನ ಇದ್ದಾರೆ. ನಮ್ಮ ಶಾಮಿಯಾನ ಇದ್ರದ್ದು ಫ್ಲವರ್ ಡೆಕೋರೇಷನ್ ಎಲ್ಲ ರಮೇಶ್ ಅಣ್ಣ ಅಂತ ಇದ್ದಾರೆ. ಅವರು ತುಂಬಾ ಜನ ಇದಕ್ಕೆ ಹಿನ್ನೆಡೆ ಇದ್ದಾರೆ. ಮತ್ತೆ ಎಲ್ಲ ಹೋಟೆಲ್ ಹುಡುಗರು ಎಲ್ಲ ಫುಲ್ಲು ನಮಗೆ ಸಪೋರ್ಟ್ ಮಾಡಿ ನಾವು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಅದಕ್ಕಿಂತ ಮಿಗಿಲಾಗಿ ನಮ್ಮ ಉಪ್ಪರಪೇಟೆ ಠಾಣಾಧಿಕಾರಿಗಳು, ಠಾಣೆ ಎಲ್ಲರೂ ನಿರೀಕ್ಷಕರಲ್ಲಿ ಎಲ್ಲರೂ ನಮ್ಗೆ ತುಂಬಾ ಸಪೋರ್ಟಿವ್ ಆಗಿ ಮಾಡಿಕೊಟ್ಟಿದ್ದಾರೆ. ಕಾರ್ಯಕ್ರಮ ಮಾಡ್ಲಿಕ್ಕೆ ಅವರು ನಮ್ಗೆ ಅನುವು ಮಾಡಿಕೊಟ್ಟಿದ್ದಾರೆ. ಮತ್ತೆ ಎಲ್ಲರೂ ಊರ ಇದು ಇಲ್ಲಾಂದ್ರೆ ಇಷ್ಟು ದೊಡ್ಡ ಕಾರ್ಯಕ್ರಮ ಇಲ್ಲಿ ಮಾಡೋದು ಸುಲಭ ಇಲ್ಲ. ಎಲ್ಲರ ಸಹಕಾರದಿಂದ ಎಲ್ಲರ ಇದರಿಂದ ಮಾಡ್ತಾ ಇದ್ದೀವಿ.
ಸುಮಾರು ಎಷ್ಟು ಸಾವಿರ ಜನರ ಅನ್ನದಾನ ಮಾಡಿದರೆ ಸರ್?
ಸುಮಾರು ನನ್ನ ಇದ್ರ ಪ್ರಕಾರ ಒಂದು 2,000-2,500 ಜನ ಆಗ್ಬೋದು ಅಂತ ನನ್ನಲ್ಲಿ ಇದಿದೆ. ಅದಕ್ಕೆ ಜಾಸ್ತಿನೂ ಆಗ್ಬೋದು, ಇಲ್ಲ ಒಂದು 100 ಕಡಿಮೆನೂ ಆಗ್ಬೋದು. ಅಂತೂ 2000 ಅಂತೂ ಖಂಡಿತ ಇದೆ.
ಅಂದ್ರೆ ಏನೇನು ಇವತ್ತು ಹೋಮ, ಏನೇನು ಪೂಜೆ ಕೈಂಕರ್ಯಗಳು ನಡೆದು?
ಇವತ್ತು ಶುದ್ಧ ಹೋಮ, ಆಮೇಲೆ ಇದು ವಿವಿಧ ರೀತಿಯಲ್ಲಿ ಇದಿದೆ, ಯಾವುದು ಅಭಿಷೇಕ ಪ್ರತಿಯೊಂದು ಇಲ್ಲಿ. ಮತ್ತೆ ಏನಂದ್ರೆ ಈ ಕ್ಷೇತ್ರದ ವಿಶೇಷ ಅಂತ ಹೇಳಿ ಹೇಳಿದ್ರೆ, ಇಲ್ಲಿ ಯಾರೇ ಬರ್ಲಿ ಬಂದು ಇಲ್ಲಿ ಪ್ರಾರ್ಥನೆ ಮಾಡ್ಕೊಂಡದ್ದು ಅವ್ರ ಕೆಲಸ ಈಡೇರಿದೆ. ಪ್ರತಿಯೊಬ್ಬರು ಬಂದು ಹೇಳಿ ಇನ್ನೊಂದ್ಸಲ ಬಂದು ಪೂಜೆ ಮಾಡುದು, ಒಂದು ಮಕ್ಕಳ ಇರ್ದಿರ್ಲಿ, ಮದುವೆ ಆಗುವುದಿರ್ಲಿ, ಅಥವಾ ಕೆಲಸದಿರ್ಲಿ, ಪ್ರತಿಯೊಂದಕ್ಕೂ ಇಲ್ಲಿ ಕಾರ್ಯಕ್ರಮ ಇಲ್ಲಿ ನಡೆದಿದೆ. ಈ ದೇವರ ಶಕ್ತಿ ಅದು ನನಗೆ ಬಾಯಲ್ಲಿ ಹೇಳಕ್ಕಾಗಲ್ಲ, ಅಷ್ಟು ಶಕ್ತಿ ಇದೆ. ನನಗೆ ಹೋದ ಜನ್ಮದೇನೋ ಪುಣ್ಯ ಇತ್ತು, ಇಲ್ಲಿ ಸೇವೆ ಮಾಡೋ ಅವಕಾಶ ದೇವರು ಕೊಟ್ಟಿದ್ದಾನೆ. ನಾನು ಆಕ್ಚುಲಿ ಈ ಊರಿನವ ಅಲ್ಲ, ನಾನು ಉಡುಪಿಯವ, ಉಡುಪಿಯಿಂದ ಅಟ್ಲಾಡಿ ಗ್ರಾಮದವ ನಾನು. ಬಟ್ ಇಲ್ಲಿ ನನಗೆ ಈ ದೇವ್ರ ಸೇವೆ ಮಾಡ್ಲಿಕ್ಕೆ ಏನೋ ನನಗೆ ದೇವರ ಅವಕಾಶ ಕೊಟ್ಟ, ಇದರಿಂದ ನಾನು ಮಾಡ್ತಾ ಇದ್ದೇನೆ. ಮತ್ ನಾನು ಒಬ್ಬನೇ ಅಲ್ಲ, ನಮ್ಮ ಇಲ್ಲಿ ಎಲ್ಲರೂ ಇದ್ದಾರೆ ನೋಡಿ, ಇಲ್ಲೇ ಇದ್ದಾರೆ ನೋಡಿ, ನಮ್ಮ ರಮೇಶ್ ಅಣ್ಣ ಅವರು, ನಮ್ಮ ಇವರು ರಾಮಣ್ಣ, ರವಿ ಎಲ್ಲರೂ ಇದ್ದಾರೆ. ಇವರೆಲ್ಲ ನಮ್ಗೆ ಸಪೋರ್ಟ್ ಆಗ್ತಿದ್ದಾರೆ. ಹಾಗಾಗಿ ಎಲ್ಲರಿಂದ ನಾನು
ನಿಮ್ಮ ಹೆಸರು?
ನಿಮ್ಮ ಹೆಸರು ಸರ್? ಸುಧಾಕರ್.
ಸುಧಾಕರ್ ಶೆಟ್ಟಿ.
ಏನಾಗಿದ್ದೀರಾ?
ಅಜ್ಜಾಡಿ.
ಏನಾಗಿದ್ದೀರಾ?
ಇವರ ಅಧ್ಯಕ್ಷ.
ಅಧ್ಯಕ್ಷ.
ನಾಗರಕಟ್ಟೆ ಅಧ್ಯಕ್ಷರು. ನಾವು ಇದ್ರ ಹೂವಿನ ಅಲಂಕಾರವನ್ನು ನಾವು ವಹಿಸಿಕೊಂಡು ನಮ್ಮ ಪ್ರಿಯದರ್ಶಿನಿ ರೆಸ್ಟೋರೆಂಟ್ ಅವ್ರ ಕಡೆಯಿಂದ ಸುಮಾರು 39 ವರ್ಷದಿಂದ ಈ ನಾಗರಕಟ್ಟೆಯ ನಾಗರ ಪಂಚಮಿ ಆಚರಣೆ ಆಚರಿಸ್ತಾ ಬರ್ತಾ ಇದ್ದೀವಿ. ಹಾಗಾಗಿ ಪ್ರತಿ ವರ್ಷ ವಿಜೃಂಭಣೆಯನ್ನು ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ತುಂಬಾ ಸಹಕರಿಸ್ತಾರೆ ಮತ್ತು ಪೊಲೀಸ್ ಇಲಾಖೆಯಿಂದ ತುಂಬಾ ಸಪೋರ್ಟು ಇರೋ ದೇಶದಿಂದ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ನಮ್ಮ ಪರಿವಾರ, ನಮ್ಮ ಸಂಘ ಇದೆಲ್ಲ ಯಶಸ್ವಿಯಾಗಿ ನಡ್ಸ್ಕೊಂಡ್ ಬರ್ತಾ ಇದೆ. ನಿಮಗೂ ಕೂಡ ಧನ್ಯವಾದಗಳು ಅರ್ಪಿಸ್ತಾ ಇರೋದು ಮಾತು.